ಜನಗಳಿಗೆ ದಿಕ್ ತಪ್ಪಿಸೋ ಅಂತ ಕೆಲಸನ ಮಾಡ್ತಿದ್ಯಾ ಮುನಿರತ್ನ ನೀನು? ಬಾ, ನೀನು ನನ್ನನ್ನು ಮುಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನು ಬರ್ತೀನಿ. ಕೆಂಗಲ್ ಹನುಮಂತರಾಯ ನಮ್ಮ ದೇವರು ಅಂತ ಅವ್ರನ್ನ ಅನ್ಕೊಂತೀವಿ ತಾನೆ. ಬಾ, ಅಲ್ಲಿ ನಾನು ಬರ್ತೀನಿ, ಕೂತ್ಕೋತೀನಿ, ಈ ಸಂಜೆವರೆಗೂ ಕೂತ್ಕೋತೀನಿ. ಸೆಷನ್ ಒಳಗಡೆ ಅವಳೇ ಅವಳು ಅವಳು ಇವಳು ಅಂತೀಯಲ್ಲ, ನೀನು ಹೊರಗಡೆ ನೀನು ಹೆಣ್ಮಕ್ಳನ್ನ ನೀನು ಯಾವ ರೀತಿ ಬಿಂಬಿಸ್ಬೋದು? ಹಿಸ್ಟ್ರಿನಲ್ಲಿ HIV ಹಬ್ಬಿಸಿ ಹೋದಂಥ ಒಬ್ಬ ಮನುಷ್ಯ, ಕ್ರೂರ ಮೃಗ ಏನಾದರೂ ಇದ್ದರೆ ಇದು ಇವನೊಬ್ನೇ, ಹಲ್ಕಾ ಮುನಿರತ್ನ ಒಬ್ನೇ. ಇವನಿಗೆ ಕೊಡಿ ಕಾಮಿಷ್ಟ ಸ್ಟಾರ್ ಅಂತ ಕೊಡಿ, ಕಾಮಿಷ್ಟ ಮುನಿರತ್ನ ಅಂತ ಕೊಡಿ, ಲೋಫರ್ ನನ್ನ ಮಗನಿಗೆ. ಅವನೇ ವಿಡಿಯೋ ಮಾಡ್ಕೊಂಡು ಆ ಟಿವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ನನಗೂ ತೋರಿಸ್ತಾನಲ್ಲ, ನಾಚಿಕೆ ಆಗಲ್ಲ ಅವನಿಗೆ? ಇವನನ್ನೇ ಅವ್ನು ಟ್ರ್ಯಾಪ್ ಮಾಡ್ಕೊಂಡು ಟಿವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ಇದಕ್ಕಿಂತ ಏನಿದೆ? ಯಾರಾದರೂ ಈ ಥರ ಮಾಡ್ತಾರ? ಉಮೇಶ್ ರೆಡ್ಡಿಗಿಂತ ಕೀಳ್ಮಟ್ಟದವನು ಇವನು.
ನಮಸ್ಕಾರ. ಜಾತಿನಿಂದನೆ, ಅತ್ಯಾಚಾರ, ಹನಿಟ್ರ್ಯಾಪ್, ಭ್ರಷ್ಟಾಚಾರ, HIV ಹರಡೋ ದುಷ್ಕೃತ್ಯದ ಆರೋಪ, ಅಮಾಯಕ ಜನರ ಮೇಲೆ ತನ್ನ ದರ್ಪವನ್ನು ತೋರಿಸಿ ಅವರ ಗುಡಿಸಲುಗಳನ್ನು ನೆಲಸಮ ಮಾಡಿದ್ದು ಸೇರಿದಂತೆ ಹಲವು ಕ್ರಿಮಿನಲ್ ಮೊಕದ್ದಮೆಗಳನ್ನು ಎದುರಿಸ್ತಾ ಇರೋ ಶಾಸಕ ಮುನಿರತ್ನ ಜಾಮೀನನ್ನು ಪಡೆದು ಸದ್ಯ ಜೈಲಿನಿಂದ ಹೊರಬಂದಿದ್ದಾರೆ. ಇಷ್ಟೆಲ್ಲ ಪ್ರಕರಣಗಳನ್ನು ಎದುರಿಸ್ತಾ ಇದ್ರೂ ಕೂಡ ಇನ್ನೂ ಮುನಿರತ್ನ ಅವರು ಶಾಸಕರಾಗಿ ಮುಂದುವರೆದಿದ್ದಾರೆ. ದೇಶದಲ್ಲಿನೇ ಅತಿ ನೀಚ ಆರೋಪಗಳನ್ನು ಹೊತ್ತಿರೋ ಮುನಿರತ್ನ ಅವರು HIV ಸೋಂಕು ಹರಡೋ ಅತಿ ಕೀಳು ಮಟ್ಟದ ಕೆಲಸವನ್ನ ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಹನಿಟ್ರ್ಯಾಪ್ ಮಾಡುವಲ್ಲಿಯೂ ಕೂಡ ಮುನಿರತ್ನ ಅವರು ಮುಂದೆ ಇದ್ದಾರೆ. ತನ್ನದೇ ಪಕ್ಷದ ಬಹುತೇಕ ನಾಯಕರನ್ನ ಮುನಿರತ್ನ ಅವರು ಹನಿಟ್ರ್ಯಾಪ್ ಮಾಡಿಸಿದ್ದಾರೆ. ಇದರಲ್ಲಿ ಕಾರ್ಪೊರೇಟರ್ಗಳು, ಪೊಲೀಸರು, ಹಾಗೇನೆ ಮಾಜಿ CM ಒಬ್ಬರು ಕೂಡ ಇದ್ದಾರೆ ಅಂತ ಆರೋಪವನ್ನ ಮಾಡಲಾಗಿದೆ. ಜಸ್ಟ್ ತಾನು ಹೇಳಿದ ಹಾಗೆ ಅವ್ರು ಕೇಳಬೇಕು, ಇವರು ಹೇಳೋ ಎಲ್ಲ ಕೆಲಸವನ್ನ ಅವರು ಮಾಡಬೇಕು ಅನ್ನೋ ದುರುದ್ದೇಶ, ಹಾಗೇನೆ ಅಧಿಕಾರದ ಮದದಿಂದ ಇಂತಹ ನೀಚ ಕೃತ್ಯವನ್ನ ಈ ಮುನಿರತ್ನ ಮಾಡಿದ್ದಾನೆ ಅಂತ ಹಲವರು ಆರೋಪ ಮಾಡ್ತಾ ಇದ್ದಾರೆ. ಶಾಸಕ ಮುನಿರತ್ನರ ಅತ್ಯಾಚಾರ, ಹನಿಟ್ರ್ಯಾಪ್ ಪ್ರಕರಣ ಕುರಿತು ಸಂತ್ರಸ್ತ ಮಹಿಳೆ ಲಗ್ಗೆರೆ ನಾರಾಯಣಸ್ವಾಮಿ ವೇಣುನಾಯ್ಕರ್ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ. ಜೊತೆಗೆ ಪೊಲೀಸ್ ಮಧುರಾಜ್ ಅನ್ನೋರ ಹನಿಟ್ರ್ಯಾಪ್ ಮಾಡಿದ್ದ ಫೋಟೋವನ್ನ ರಿಲೀಸ್ ಮಾಡಿದ್ದಾರೆ. ಹಾಗೇನೆ ನಮಗೆ ರಕ್ಷಣೆಯನ್ನ ಕೊಟ್ಟರೆ ನಾವು ಮಾಜಿ CM honey trap ಫೋಟೋನು ಕೂಡ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂತ್ರಸ್ತ ಮಹಿಳೆ, ಮುನಿರತ್ನ ಹೇಳಿದ ಕೆಲಸ ಮಾಡದ ಪೊಲೀಸರ ಮೇಲೆ ಹನಿಟ್ರ್ಯಾಪ್ ಅನ್ನ ಮಾಡಿಸಿದ್ದಾರೆ. ಯಶವಂತಪುರ ಮತ್ತು ಪೀಣ್ಯ ಎರಡೂ ಕಡೆ ಕೆಲಸ ಮಾಡಿದ ಪೊಲೀಸ್ ಸದ್ಯ ACP ಆಗಿರೋ ಮಧುರಾಜ್ ಅವರ ಮೇಲೆ ಹನಿಟ್ರ್ಯಾಪ್ ಅನ್ನ ಮಾಡಿಸಿದ್ದಾನೆ. ಯಾವ ಮಾಜಿ CM ಮೇಲೆ ಹನಿಟ್ರ್ಯಾಪ್ ಆಗಿದೆ ಅನ್ನೋ ಬಗ್ಗೆ ಮಾಹಿತಿ ಕೂಡ ನಮ್ಮ ಬಳಿ ಇದೆ. ಅದು ನನಗೆ ಭದ್ರತೆ ಸಿಕ್ಕರೆ ಮಾತ್ರ ನಾನು ಆ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಕಾರ್ಪೊರೇಟರ್, ಪೊಲೀಸ್ ಇನ್ಸ್ಪೆಕ್ಟರ್ಗಳ ಹನಿಟ್ರ್ಯಾಪ್ ಅನ್ನ ಮುನಿರತ್ನ ಮಾಡಿಸಿದ್ದಾನೆ. SIT mobile ಕೇಳಿದ್ರೆ ಮೊಬೈಲ್ ಕಳೆದು ಹೋಗಿದೆ ಅಂತ ಮುನಿರತ್ನ ಹೇಳ್ತಾನೆ. ಅದೇ ಮೊಬೈಲಲ್ಲಿರೋ ಆಡಿಯೋಗಳನ್ನು ಕಟ್ ಮಾಡಿ ನನಗೆ ಕಳಿಸ್ತಾನೆ. ಮುನಿರತ್ನ ಮೊಬೈಲ್ ರಿಕವರಿ ಮಾಡುವಲ್ಲಿ ಪೊಲೀಸರು ವಿಳಂಬವನ್ನು ಮಾಡ್ತಾ ಇದ್ದಾರೆ. ತನಿಖೆ ಸರಿಯಾಗಿ ನಡೀತಾ ಇಲ್ಲ. ಉಳಿದ ದಾಖಲಾತಿಗಳು ಕೂಡ ಮುನಿರತ್ನ ಮೊಬೈಲ್ನಲ್ಲಿ ಇದ್ದಾವೆ. ಹಲವು ಜನರನ್ನ ಮುನಿರತ್ನ ಹನಿಟ್ರ್ಯಾಪ್ ಮಾಡಿಸಿದ್ದಾನೆ. ಹಲವು BJP ಬೆಂಬಲಿಗರ ಹನಿಟ್ರ್ಯಾಪ್ ವಿಡಿಯೋಗಳನ್ನು ಮಾಡಿದ್ದಾನೆ. ಈ ವಿಡಿಯೋಗಳನ್ನೆಲ್ಲ ಇಟ್ಕೊಂಡು ಅವರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ.
ಆರ್ ಅಶೋಕ್ಗೆ ಇಷ್ಟೊಂದು ಅನ್ಯಾಯ ಆಗಿದ್ರು ಕೂಡ ಮುನಿರತ್ನ ಹೆಗಲ ಮೇಲೆ ಕೈ ಹಾಕ್ತಾರಂದ್ರೆ ಅವರು ಯಾವ ಲೆವೆಲ್ಗೆ ಭಯ ಪಟ್ಟಿರಬೇಕು ಅಂತ ಹೇಳಿದ್ದಾರೆ. ಸೆಷನ್ನಲ್ಲಿ ತಿಕ್ಲು ತಿಕ್ಲು ಥರ ಕೂಗಾಡೋದು, ಪ್ರಮಾಣ ಮಾಡೋದಲ್ಲ, ಜನಗಳ ದಿಕ್ಕು ತಪ್ಪಿಸೋ ಕೆಲಸವನ್ನ ಈ ಮುನಿರತ್ನ ಮಾಡ್ತಾ ಇದ್ದಾನೆ. ಸೆಷನ್ ಒಳಗಡೆ ಅವಳು ಯಾವಳು ಅಂತ ಕೂಗಾಡ್ತಾನೆ. ನಮ್ಮ ಮಕ್ಕಳ ಮೇಲೆ ಲಾರಿ ಹತ್ತಿಸ್ತೀನಿ, HIV ಇಂಜೆಕ್ಷನ್ನ ಕೊಡಿಸ್ತೀನಿ ಅಂತ ಇಷ್ಟು ದಿನ ನನ್ನ ಜೀವನ ನರಕ ಯಾತನೆ ಮಾಡಿದ್ದಾನೆ. ಈಗಲೂ ಕೂಡ ಮುನಿರತ್ನ ಹತ್ರ ಎಲ್ಲ ಆಡಿಯೋ ವಿಡಿಯೋ ಸಾಕ್ಷಿ ಇದೆ. ಆ ಫೋನಲ್ಲಿ ಎಲ್ಲ ಹಿಸ್ಟ್ರಿ ಸಿಗುತ್ತೆ. ಬಹಳಷ್ಟು ಜನ ಇನ್ಸ್ಪೆಕ್ಟರ್ಗಳನ್ನು ಹನಿಟ್ರ್ಯಾಪ್ ಮಾಡಿಸಿದ್ದಾನೆ. ಅವರ ವಿಡಿಯೋ ಫೋಟೋಗಳನ್ನ ಇಟ್ಕೊಂಡು ಹೀಗೆ ಇರಬೇಕು, ನೀನು ನಾನು ಹೇಳ್ದಾಗ ಮಾಡಬೇಕು, ನಾನು ಹೇಳ್ದಾಗ ಕೇಳಬೇಕು ಅಂತ ಹೇಳಿ ಆತ ಲಿಸ್ಟ್ ಕೊಡೋರ ಕಾಲಿಗೆ ಶೂಟ್ ಮಾಡಿಸ್ಬೇಕು ಅಂತ ಪೊಲೀಸರಿಗೆ ಹೆದರಿಸ್ತಾ ಇದ್ದಾನೆ ಅಂತ ಹೇಳಿದ್ದಾರೆ. HIV ಹಬ್ಬಿಸಿ ಜೈಲಿಗೆ ಹೋಗಿದ್ದ ಕ್ರೂರ ಮೃಗ ಅಂದರೆ ಅದು ಈ ಹಲ್ಕ ಮುನಿರತ್ನ ಒಬ್ನೇ. ಇವನಿಗೆ ಕಾಮಿಷ್ಟ ಮುನಿರತ್ನ, ಕಾಮಿಷ್ಟ ಸ್ಟಾರ್ ಅನ್ನೋದನ್ನ ಬಿರುದು ಕೊಡಬೇಕು. ಉಮೇಶ್ ರೆಡ್ಡಿಗಿಂತನೂ ಕೀಳು ಮಟ್ಟದವನು ಇವನು. ಇವನಿಗೆ ಇವನೇ ಟ್ರ್ಯಾಪ್ ಮಾಡಿಕೊಂಡು ಅದನ್ನೇ ಟಿವಿಲಿ ಹಾಕೊಂಡು ನೋಡ್ತಾನೆ. ನನಗೆ ನ್ಯಾಯ ಸಿಗೋರ್ಗೂ ಕೂಡ ನಾನು ಹೋರಾಟವನ್ನ ಮಾಡ್ತೇನೆ ಅಂತ ಸಂತ್ರಸ್ತೆ ಹೇಳಿದ್ದಾರೆ. ಇನ್ನು ಲಗ್ಗೆರೆ ನಾರಾಯಣಸ್ವಾಮಿ ಮಾತನಾಡಿ, ಕೀಳು ಮಟ್ಟದ ವ್ಯಕ್ತಿತ್ವದ ಮುನಿರತ್ನ ಜೊತೆ ಕೆಲವು ನಾಯಕರು ಬೆಳಗಾವಿ ಅಧಿವೇಶನದಲ್ಲಿ ರಾಜಿ ಆಗ್ತಾರೆ ಅಂದ್ರೆ ಎಂತಹ ಕೆಟ್ಟ ರಾಜಕೀಯ ಪರಿಸ್ಥಿತಿ ಈ ರಾಜ್ಯದಲ್ಲಿದೆ. ಪಾಲಿಕೆ ಸದಸ್ಯರು, ಶಾಸಕರು, ಪೊಲೀಸ್ ಅಧಿಕಾರಿಗಳ ವಿರುದ್ಧ ಮುನಿರತ್ನ ಹನಿಟ್ರ್ಯಾಪ್ ಮಾಡಿಸಿದ್ದಾರೆ. ಅಪ್ರಾಪ್ತ ಬಾಲಕಿಯನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಮುನಿರತ್ನ ವಿರುದ್ಧ ನೂರಾರು ಪ್ರಕರಣಗಳಿದಾವೆ ಅಂತ ಹೇಳಿದ್ದಾರೆ. ಈ ಕಾನೂನು ಮುನಿರತ್ನನಿಗೆ ಅನ್ವಯ ಆಗೋದಿಲ್ವಾ? ನಮಗೆ ಮುನಿರತ್ನನಿಂದ ಜೀವ ಭಯ ಇದೆ. ಮುನಿರತ್ನಗೆ ಸರ್ಕಾರದಿಂದ ರಕ್ಷಣೆಯನ್ನ ಕೊಡ್ತಾರೆ, ನಮಗೆ ರಕ್ಷಣೆಯನ್ನ ಕೊಡ್ತಾ ಇಲ್ಲ ಅಂತ ಆರೋಪ ಮಾಡಿದ್ದಾರೆ. ಇನ್ನು ವೇಲು ನಾಯ್ಕರವರು ಮಾತನಾಡಿ, ಖಾಸಗಿ ವಿಚಾರಗಳನ್ನ ಇಟ್ಕೊಂಡು ಬಜೆಟ್ ಅಧಿವೇಶನವನ್ನ ಹಾಳು ಮಾಡ್ತಾ ಇದ್ದಾರೆ. ಮುನಿರತ್ನಗೆ ಧೈರ್ಯ ಇದ್ರೆ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡ್ಲಿ, ಅಥವಾ ನಮ್ಮ ಜೊತೆಗೆ ಬಂದು ನೇರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಲಿ. ಹನಿಟ್ರ್ಯಾಪ್ ಪಿತಾಮಹ ಮುನಿರತ್ನ ವಿರುದ್ಧ ಗೃಹ ಮಂತ್ರಿಗಳಿಗೆ ದೂರನ್ನ ನೀಡ್ತೇವೆ. ಹನಿ ಟ್ರ್ಯಾಪ್ಗೆ ಬಳಸಿದ ಸ್ಟುಡಿಯೋ ಕುರಿತು ತನಿಖೆಯನ್ನ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ನಾನು 15 ವರ್ಷಗಳಿಂದ ಮುನಿರತ್ನ ಜೊತೆಯಲ್ಲಿದ್ದೆ. ಕೋಲಾರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಹೋದಾಗ ನನ್ನ ಮೇಲೇನೆ ಹನಿಟ್ರ್ಯಾಪ್ ಮಾಡೋದಕ್ಕೆ ಯತ್ನ ಮಾಡಿದ್ರು ಅಂತ ಆರೋಪ ಮಾಡಿದ್ದಾರೆ. ಮುನಿರತ್ನ ವಿಧಾನಸೌಧದಲ್ಲಿ ಪ್ರಜಾಪ್ರತಿನಿಧಿಯಾಗಿ ಕುಳಿತುಕೊಳ್ಳೋದಕ್ಕೆ ಆತನಿಗೆ ಅರ್ಹತೆನೇ ಇಲ್ಲ. ಆತನ ಮೇಲೆ ಅತ್ಯಾಚಾರ ಕೇಸಿದೆ. ಒಬ್ಬ ಗುತ್ತಿಗೆದಾರನ ಬಳಿ 30 ಲಕ್ಷ ಲಂಚನ ಕೇಳಿ ಅವರ ಮನೆ ಹೆಣ್ಣು ಮಕ್ಕಳನ್ನ, ಹೆಂಡತಿ ತಾಯಿಯನ್ನ ಮಂಚಕ್ಕೆ ಕರೆದಿದ್ದಾನೆ. ದಲಿತರ ನಿಂದನೆ ಮಾಡ್ತಾನೆ, ಹೊಲೆಯ ಮಾದಿಗ ಅಂತ ಹೇಳ್ತಾನೆ. ಇಂತಹ ನೀಚ ವ್ಯಕ್ತಿಯನ್ನ ನಿಮ್ಮ ಪಾರ್ಟಿಯಲ್ಲಿ ಇಟ್ಕೊಂಡ್ರೆ, ಅಂದ್ರೆ BJP ಪಾರ್ಟಿಯಲ್ಲಿ ಇಟ್ಕೊಂಡ್ರೆ ಇಡೀ ದೇಶ ಮಾತಾಡುತ್ತೆ. ಆತನೊಂದಿಗೆ ನೀವು ಇನ್ನೂ ಕುಳಿತುಕೊಂಡು ಆತನ ಹೆಗಲ ಮೇಲೆ ಕೈ ಹಾಕೊಂಡು ಕುಳಿತುಕೊಳ್ತೀರಾ. ಕೂಡಲೇ ಆತನನ್ನ ನಿಮ್ಮ ಪಕ್ಷದಿಂದ ಅಮಾನತು ಮಾಡಿ ಅಂತ ಹೇಳ್ತಾರೆ. ಮುನಿರತ್ನ ಹನಿಟ್ರ್ಯಾಪ್ ಮಾಡಿಸಿದ್ದ ಪೊಲೀಸರ ಫೋಟೋವನ್ನ ಸಂತ್ರಸ್ತ ಮಹಿಳೆ ಲಗ್ಗೆರೆ ನಾರಾಯಣಸ್ವಾಮಿ, ವೇಲು ನಾಯ್ಕರ್ ರಿಲೀಸ್ ಮಾಡಿದ್ದಾರೆ. ಅವ್ರು ಏನ್ ಮಾತಾಡಿದ್ದಾರೆ ನೀವೇ ಕೇಳಿ.
ಸೆಷನಲ್ಲಿ ತಿಕ್ಕಲ್ ತಿಕ್ಕಲ್ ಥರ ಕೂಗಾಡ್ಕೊಂಡು ಏನೇನೋ ಹೇಳೋದಲ್ಲ ಮೇಡಮ್.
ಬಂದು ಆಣೆ ಪ್ರಮಾಣಕ್ಕೆ ಕರಿತೀಯಾ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡೋಗ್ತೀಯಾ? ಬಂದು ಮಾಡು, ಆಣೆ ಪ್ರಮಾಣ ಮಾಡು ನೀನು. ನಾನು ಕರಿತಾ ಇದ್ದೀನಿ, ಚುಂಚನಗಿರಿಗೆ ಬಂದೆ, ಶಿವರಾತ್ರಿ ಹಬ್ಬಕ್ಕೆ ಬಂದೆ, ಎಲ್ಲದಕ್ಕೂ ಬಂದೆ. ಏನಕ್ಕೆ ಸುಮ್ಮನೆ ಅವ್ರಿಗೆಲ್ಲನೂ ದಿಕ್ ತಪ್ಪಿಸೋ ಅಂತ ಕೆಲಸ ನೀನು ಏನಕ್ಕೆ ಮಾಡ್ತಿದ್ಯಾ? ಜನಗಳಿಗೆ ದಿಕ್ ತಪ್ಪಿಸೋ ಅಂತ ಕೆಲಸನ ಮಾಡ್ತಿದ್ಯಾ ಮುನಿರತ್ನ ನೀನು? ಬಾ, ನೀನು ನನ್ನನ್ನು ಮುಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನು ಬರ್ತೀನಿ. ಕೆಂಗಲ್ ಹನುಮಂತರಾಯ ನಮ್ಮ ದೇವರು ಅಂತ ಅವ್ರನ್ನ ಅನ್ಕೊಂತೀವಿ ತಾನೆ. ಬಾ, ಅಲ್ಲಿ ನಾನು ಬರ್ತೀನಿ, ಕೂತ್ಕೋತೀನಿ, ಈ ಸಂಜೆವರೆಗೂ ಕೂತ್ಕೋತೀನಿ. ಬಾ, ನೀನು ಪ್ರಮಾಣ ಮಾಡು. ಸೆಷನ್ ಒಳಗಡೆ ಅವಳೇ ಅವಳು ಅವಳು ಇವಳು ಅಂತೀಯಲ್ಲ, ನೀನು ಹೊರಗಡೆ ನೀನು ಹೆಣ್ಮಕ್ಳನ್ನ ನೀನು ಯಾವ ರೀತಿ ಬಿಂಬಿಸ್ಬೋದು? 15 ವರ್ಷದ ಮೊಮ್ಮಗಳು ಮೊಮ್ಮಗಳು ಅಂತ ಕಿಚ್ಚಾಡ್ತೀಯ, ಕೂಗಾಡ್ತೀಯ. ನಮ್ಮ ಮಕ್ಕಳು ಮಕ್ಕಳಲ್ವಾ ಮೇಡಮ್? ನಮ್ಮ ಮಕ್ಕಳ ಮೇಲೆ ಲಾರಿ ಹತ್ತಿಸ್ತೀನಿ, HIV injection ಕೊಡಿಸ್ತೀನಿ ಅಂತ ಹೇಳಿ ನನಗೆ 4 ವರ್ಷ ನರ್ಕ ನರ್ಕ ಅನುಭವಿಸಿದ್ದೀನಿ ಮೇಡಮ್. ನಾನೊಂದು ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ, ಇಷ್ಟು ಪತ್ರಿಕಾಗೋಷ್ಠಿಲೂ ನಾನು ಒಂದು ತೊಟ್ಟು ಕಣ್ಣೀರು ಹಾಕಿಲ್ಲ. ನಾನು ಹತ್ರೆ ನಾನು ಕುಗ್ಗೋಗ್ತೀನಿ ಮೇಡಮ್, ನಾನು ಅಳಬಾರ್ದು, ನನ್ನ 4 ವರ್ಷದ ಕಣ್ಣೀರು ಅವತ್ತೇ ಕೊನೆ ಆಗಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಬಂದೀನಿ. ಈಗಲೂ ಮುನಿರತ್ನ ಹತ್ರ ಎಲ್ಲ ಆಡಿಯೋಸು ವಿಡಿಯೋಸು ಸಾಕ್ಷಿಗಳಿದೆ. ಅವನ ಫೋನ್ ಅವನ ಹತ್ರನೇ ಇದೆ. ಕರೆಕ್ಟಾಗಿ ತನಿಖೆ ಮಾಡಿ ಅವನ ಫೋನ್ನ ಕಿತ್ಕೊಳ್ಳಿ, ನೀವು ಯಾರೂ ಬೇಡ. ಆ ಫೋನಲ್ಲಿ ಇಡೀ ಕರ್ನಾಟಕದ ಹಿಸ್ಟ್ರಿ ಸಿಕ್ಕುತ್ತೆ ಮೇಡಮ್. ಕರ್ನಾಟಕದ ಹಿಸ್ಟ್ರಿ ಅದರಲ್ಲಿದೆ. ಭಾಳಷ್ಟು ಜನ ಇನ್ಸ್ಪೆಕ್ಟರ್ಗಳದ್ದು ಮಾಡಿದ್ದಾರೆ. ಇದರಲ್ಲಿ ಮೇಜರ್ ಪಾಪ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದರು, ನಮ್ಮ ಯಶವಂತಪುರದಲ್ಲಾಗಿದ್ದರು, ಪೀಣ್ಯದಲ್ಲಾಗಿದ್ದರು. ಅವರ ಒಂದು ಮುಗ್ಧತೆ, ಹಳ್ಳಿ ಹುಡುಗ ಅಂತ ಹೇಳ್ಬಿಟ್ಟು ಪಾಪ ಅವ್ರನ್ನ ಎನ್ಕ್ಯಾಚ್ ಮಾಡಿಕೊಂಡು ಅವ್ರದ್ದು ಒಂದು ವಿಡಿಯೋಗಳನ್ನ ಫೋಟೋಗಳನ್ನ ಇಟ್ಕೊಂಡು ನೀನು ಇದನ್ನೇ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳಿ ಆ ಮನುಷ್ಯನಿಗೆ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ಮೇಡಮ್. ಆ ಮನುಷ್ಯನು ತುಂಬ ಟಾರ್ಚರ್ ಸಹಿಸ್ಕೊಳ್ಳಾರ್ದೆ ಅವ್ರು ಹೇಳಿದ್ದಕ್ಕೆಲ್ಲ ಕೇಳಿ ಕೊನೆಗೆ ನನ್ನ ಮುಂದೆ ಕಾಲಿಗೆ ಬಿದ್ದರು. ಅವ್ರ ಮನೆಯಲ್ಲಿ, ಮುನಿರತ್ನಮ್ಮ ಅವ್ರ ಮನೆಯಲ್ಲಿ ಕಾಲಿಗೆ ಬಿದ್ದುಬಿಟ್ಟು ದಯವಿಟ್ಟು ನನ್ನ ಬಿಟ್ಬಿಡಿ ಅಣ್ಣ, ನಾನು ಎಲ್ಲೋ ಊರ ಕಡೆ ಹೋಗಿ ಹಳ್ಳಿಯವನು ನಾನು ಜೀವನ ಮಾಡ್ಕೊಂಡಿರ್ತೀನಿ ಅಂತ ಕೇಳ್ಕೊಂಡ್ರು. ನಾನು ಹೇಳ್ದವ್ರಿಗೆ ನಾನೊಂದು ಲಿಸ್ಟ್ ಕೊಡ್ತೀನಿ, ನೀನು ಅವ್ರಿಗೆ ಶೂಟ್ ಮಾಡಬೇಕು ಅಂತ ಹೇಳಿದ್ರು ಮೇಡಮ್. ಇದು ನನ್ನ ಕಣ್ಣು ಮುಂದೆ ನಡೆದಂಥ ಇನ್ಸಿಡೆಂಟ್ಗಳು.
ಆರ್ ಅಶೋಕ್ ಅವ್ರ ಮೇಲೆ ಈ ರೀತಿ ಟ್ರಾಪಿಂಗ್ ಎಲ್ಲ ಮಾಡಿದ್ರು ಕೂಡ ಅವ್ರ ಪರವಾಗಿ ಮಾತಾಡ್ತಾರಲ್ಲ, ಅದಕ್ಕೆ ಹೇಳ್ತಾರೆ
ಮೋಸ್ಟ್ಲಿ ಅವ್ರಿಗೆ ಕುಟುಂಬದಕ್ಕಿಂತನೂ ರಾಜಕಾರಣ ಭಾಳ ಇಂಪಾರ್ಟೆಂಟ್ ಅಂತ ಅನ್ಕೊಂತೀನಿ.
ಯಾರಿಗೆ?
ಮಗ ಆರ್ ಅಶೋಕ್ ಅವ್ರಿಗೆ ಮಗ ಇಂಪಾರ್ಟೆಂಟ್ ಅಲ್ಲ, ಅವ್ರ ಜೀವ ಇಂಪಾರ್ಟೆಂಟ್ ಅಲ್ಲ. ಅದಕ್ಕೂ ಮೀರಿ HIV ಬಂದರೂ ಪರವಾಗಿಲ್ಲ, ವಂಶ ಹಾಳಾಗೋದ್ರೂ ಪರವಾಗಿಲ್ಲ, ಅವ್ರಿಗೆ ರಾಜಕಾರಣ ಭಾಳ ಇಂಪಾರ್ಟೆಂಟ್ ಆಗಿದೆ. ಅವನ್ನ ಪಕ್ಕದಲ್ಲಿ ಕೂರ್ಸ್ಕೊತಾರೆ. ವಿಜಯೇಂದ್ರ ಸರ್ಗೆ ನಾನು ನಿನ್ನೆ ಮಧ್ಯಾಹ್ನ ತೋರಿಸ್ತೀನಿ, ನಾನು ಫೋನ್ ಮಾಡಿದ್ದೀನಿ ಪಾರ್ಟಿ ಆಫೀಸ್ಗೆ, ನನ್ನ ಹತ್ರ ಅವ್ರ ನಂಬರ್ ಇಲ್ಲ. ಪಾರ್ಟಿ ಆಫೀಸಿಗೆ ಫೋನ್ ಮಾಡಿ ನನಗೆ ಅವ್ರದ್ದೊಂದು ಅಪಾಯಿಂಟ್ಮೆಂಟ್ ಬೇಕು ಅಂತ ಕೇಳಿದ್ದೀನಿ. ಶನಿವಾರ ಫೋನ್ ಮಾಡಿ ಮೇಡಮ್ ಯಾವುದಕ್ಕೂ ಹೇಳ್ತೀವಿ ಅಂತ ಹೇಳಿದ್ದಾರೆ ಹೊರತು ನಾನು ಕೇಳಿದ 10 ನಿಮಿಷ ಎಷ್ಟು ವರ್ಷ ಎಷ್ಟು ತಿಂಗಳುಗಳಾಯಿತು ಸರ್? ತಮ್ಮ ಮುಂದೆ ನಾನೊಂದು ವಿನಂತಿ ಮಾಡ್ಕೊಂಡಿದ್ದೆ, ಎಷ್ಟು ತಿಂಗಳುಗಳಾಯಿತು ನಾನು ಕೇಳಿ? ಏನಾದರೂ ಕೊಟ್ರಾ? 10 ನಿಮಿಷ ನನಗೆ ಕೊಡೋ ಪುರ್ಸತ್ತಿಲ್ಲ ಅವ್ರಿಗೆ. ದಯವಿಟ್ಟು ಹೇಳ್ತೀನಿ, ಇಂಥ ಆಯಿತು, ಅವರು ಇದ್ರಲ್ಲಿ ಹೋದ್ರು, ಏನೋ ಯಾರ್ಯಾರೋ ಇದಕ್ಕೆ ಹೋದ್ರು, ಜೈಲ್ಗೆ ಹೋದ್ರು ಅಂತ ಕೇಳ್ತಾರಲ್ಲ, ನಿನ್ ಥರ HIV ಬರ್ಸ್ಬಿಟ್ಟು ಹೋಗಿದಾರಾ, ನಿನ್ ಥರ ರೇಪ್ ಕೇಸಲ್ಲಿ ಹೋಗಿದಾರಾ? ರೇಪ್ ಕೇಸಲ್ಲಿ ಭಾಳಷ್ಟು ಜನ ಹೋಗಿದ್ದಾರೆ. ನನಗೆ ಗೊತ್ತಿರೋ ಮಟ್ಟಕ್ಕೆ ಇಡೀ ಹಿಸ್ಟ್ರಿನಲ್ಲಿ HIV ಹಬ್ಬಿಸಿ ಹೋದಂಥ ಒಬ್ಬ ಮನುಷ್ಯ, ಕ್ರೂರ ಮೃಗ ಏನಾದರೂ ಇದ್ದರೆ ಇದು ಇವನೊಬ್ನೇ, ಹಲ್ಕಾ ಮುನಿರತ್ನ ಒಬ್ನೇ. ಎಲ್ರಿಗೂ ಬಿರುದು ಕೊಡ್ತೀರಲ್ಲ ಮೇಡಮ್, ಏನು ನಟ ಸಾರ್ವಭೌಮ, ರಾಕಿಂಗ್ ಸ್ಟಾರು, ಇನ್ನೊಂದು ಸ್ಟಾರು, ಮತ್ತೊಂದು ಸ್ಟಾರು ಅಂತ ಅಂದ್ಬಿಟ್ಟು ಇವನಿಗೆ ಕೊಡಿ, ಕಾಮಿಷ್ಟ ಸ್ಟಾರ್ ಅಂತ ಕೊಡಿ, ಕಾಮಿಷ್ಟ ಮುನಿರತ್ನ ಅಂತ ಕೊಡಿ, ಲೋಫರ್ ನನ್ನ ಮಗನಿಗೆ. ಅವನೇ ವಿಡಿಯೋ ಮಾಡ್ಕೊಂಡು ಆ ಟಿವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ನನಗೂ ತೋರಿಸ್ತಾನಲ್ಲ, ನಾಚಿಕೆ ಆಗಲ್ಲ ಅವನಿಗೆ? ಯಾರಾದರೂ ಆ ಕೆಲಸ ಮಾಡ್ತಾರ? ನನ್ನನ್ನು ಟ್ರ್ಯಾಪ್ ಮಾಡ್ತಾರೆ, ನನ್ನನ್ನು ಟ್ರ್ಯಾಪ್, ಇವನನ್ನೇ ಇವ್ನು ಟ್ರ್ಯಾಪ್ ಮಾಡ್ಕೊಂಡು ಟಿವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ಇದಕ್ಕಿಂತ ಏನಿದೆ? ಯಾರಾದರೂ ಈ ಥರ ಮಾಡ್ತಾರ? ಉಮೇಶ್ ರೆಡ್ಡಿಗಿಂತ ಕೀಳ್ಮಟ್ಟದವನು ಇವನು. ತನಿಖೆ ನಡೀತಿದೆ ಸರ್, ಬಟ್ ಏನಂದರೆ ಅವನ ಹತ್ರ ಇರೋ ಎವಿಡೆನ್ಸಸ್ನ ಪೊಲೀಸರು ಒಂದು ಉತ್ತಮವಾದ ರೀತಿನಲ್ಲಿ ಅವನ ಕಡೆಯಿಂದ ತಗೊಳ್ಳೋ ಅಂಥದ್ದು ಕೆಲಸ ಮಾಡ್ತಾ ಇಲ್ಲ. ಅವನ ಹತ್ರ ಇದೆ, ಅವನ ಫೋನ್ ಅವನ ಹತ್ರ ಇದೆ, ಅವನದು ಒಂದೇ ಒಂದು ಫೋನು, ಸ್ಯಾಮ್ಸಂಗು, 32,000 ರೂಪಾಯಿ ಫೋನು, ಅದನ್ನೊಂದು ತಗೊಳ್ಳಿ ಸಾಕು ಸರ್, ನಿಮಗೇನು ಮುನಿರತ್ನನೂ ಬೇಡ, ನಾನು ಬೇಡ, ಯಾರು ಬೇಡ. ಆ ಫೋನಲ್ಲಿ ಅಷ್ಟು ರಹಸ್ಯಗಳು ಅಡಗಿದೆ.
ನಿಮ್ಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆಯಾ?
ನಾನು ಹೋರಾಡ್ತೀನಿ ಸರ್, ನಾನು ಬಂದ್ಬಿಟ್ಟಿದ್ದೀನಿ. ಒಂದು ಬರಬಾರ್ದು, ಬಂದ ಮೇಲೆ ಸಾವು, ನನ್ನ ಸಾವು ಕೊನೆ ಕ್ಷಣದವರೆಗೂ ನಾನು ಹೋರಾಡ್ತೀನಿ.
ಸರ್, ಅವ್ರು ಬರ್ಲಿ, ಈಗ ವಿಧಾನಸಭೆಯಲ್ಲಿ ಕೂಗಾಡ್ದವ್ರು ಇಲ್ಲಿ ಬರ್ಲಿ.
ಸರ್, ನನಗೆ ಸೂಕ್ತವಾದ ರಕ್ಷಣೆ ಕೊಟ್ಟಿಲ್ಲ. ನಾನು ಹೆದ್ರಿ ಇನ್ನೂವರೆಗೂ ನನಗೆ ಭಯ ಅನ್ನೋದು ಹೋಗಿಲ್ಲ ಸರ್. ನಾನು ಏನೋ ಮಾತಾಡ್ಬೋದು ಹೊರಗಡೆ. ನನ್ನ ಮನೆ ಹಿಂದಿನ, ಒಂದು ನಿಮಿಷ ಬರ್ತೀನಿ. ನನ್ನ ಮನೆ ಹಿಂದಿನ ರೋಡಲ್ಲಿ ಅವನ ಬೆಂಬಲಿಗರನ್ನ ಇಟ್ಟಿದ್ದಾನೆ, ನನ್ನ ಮನೆ ಮುಂದಿನ ರೋಡಲ್ಲಿ ಇದ್ದಾನೆ, ಎಲ್ಲಾ ಕಡೆನೂ ಇದ್ದಾನೆ. ನಾನು ನಂಬಿ ಒಬ್ಬ ಪತ್ರಕರ್ತನಿಗೆ ನಾನು ಆ ವಿಡಿಯೋನ ಕೊಟ್ಟಿದ್ದೀನಿ. ಸದ್ಯದಲ್ಲೇ ನನಗೆ ಸೂಕ್ತ ಭದ್ರತೆ ಸಿಕ್ಕಿದಾಗ ಖಂಡಿತ ನಾನು ರಿಲೀಸ್ ಮಾಡ್ತೀನಿ.
ಮೇಡಮ್, ಯಾರೋ ಒಬ್ಬರಿಗೆ ಕೊಡೋದಾದ್ರೆ ಇಲ್ಲಿ ಬಂದು ಯಾಕೆ ಪ್ರೆಸ್ ಮೀಟ್ ಮಾಡ್ಬೇಕು?
ಕೊಟ್ಟಿದೀವಲ್ಲ ಸರ್. ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿ ಹೇಳಿ.
ಈಗ ನೀವು ಬರೀ ಅರ್ಧಂಬರ್ಧ ಹೇಳ್ಕೊಂಡು ನಿಮಗೆ ಅನುಕೂಲ ಆಗೋ ತರ ಮಾಡ್ತೀರ.
ನಮ್ಗೇನು ಅನುಕೂಲ ಸರ್? ಏನು ಆಸ್ತಿ ಬರ್ತದ? ಅನುಕೂಲ ಏನ್ ಬರ್ತದೆ? ಮುನಿರತ್ನ ಪ್ರಶ್ನೆ ಕೇಳ್ಬೇಕಲ್ಲ ತಾವುಗಳೆಲ್ಲ. ಮುನಿರತ್ನ ಕೇಳ್ಬೇಕಲ್ವಾ ಸರ್? ನೀನ್ ರೇಪ್ ಮಾಡಿಲ್ವಾ? ಅವ್ರು ಹೇಳ್ತಾರೆ, ನೀನ್ ರೇಪ್ ಮಾಡಿಲ್ವಾ? ನೀನು ಒಕ್ಕಲಿಗರ ಹೆಣ್ಮಕ್ಳನ್ನ ಮಂಚಕ್ಕೆ ಕರೆದಿಲ್ವಾ? ಎಂದಾದ್ರೂ ಕೇಳಿದಿರಿ?
ಖಂಡಿತ ಮಾಡಿಲ್ಲ ಸರ್.
ಮಾಡಿ ಸರ್. ನಾವು ಕರೆಕ್ಟ್ ಸರ್, ಹೇಳಿ ಸರ್.
ಸರ್, ಮುನಿರತ್ನ RR ನಗರಲ್ಲಿ 2 ಸ್ಟೇಷನ್ ಅಲ್ಲಿ ಅವ್ರು ವರ್ಕ್ ಮಾಡಿದ್ದಾರೆ, ಇದನ್ನ ನಾನು ಹೇಳ್ಬೋದು.
ಈಗ ನಾವು ನಿಮ್ಗೆ ಎರಡು ಫೋಟೋ ಕಾರ್ಪೊರೇಟರ್ ಕೊಟ್ಟಿದ್ದೀವಿ,
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಅವ್ರಿಗೆ ವ್ಯಾಲ್ಯೂ ಇಲ್ವಾ ಅಂದಿದ್ರೆ?
ಇದೆ ಸರ್, ಅದಕ್ಕೆ ಹೇಳ್ತಾ ಇರೋದು.
ಹೆಸರು ಹೇಳಿದೀವಲ್ಲ, ಹೇಳಿದೀವಲ್ಲ, ಮಮತಾ ವಾಸುದೇವ್ ತೋರಿಸಿದೀವಲ್ಲ.
ಹುಡುಗರು ಮಾತ್ರ ಸಿಎಂ ಯಾಕೆ ತರಬಾರ್ದು? ಸಿಎಂ ಯಾಕೆ ತರಬಾರ್ದು ಸರ್?
ನೋಡಿ ಸರ್, ನಿಮ್ಮ ಇದಕ್ಕೆ ನಾನು ಕೊಡ್ತಾ ಇದ್ದೀನಿ ನೋಡಿ ಸರ್, ಇವನೇ ಆ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಮುದ್ದುರಾಜ್ ಅಂತ ಈಗ ACP ಆಗಿದ್ದಾರೆ.
ಈ ಕಡೆ ಮೇಡಮ್, ಈ ಕಡೆ ಸರ್.
ಯಶವಂತಪುರ ಪೀಣ್ಯ ಎರಡು ವರ್ಕ್ ಮಾಡಿದ್ದಾರೆ.
ಸಿಎಂ, ಮಾಜಿ ಸಿಎಂ ಯಾರು?
ನನಗೆ ಭದ್ರತೆ ಸಿಕ್ಕಿದ್ರೆ ಕೊಡ್ತೀನಿ.
ಅಲ್ಲ, ನಿಮಗೆ ಹೇಳಿ,
ಇಲ್ಲ ಸರ್,
ಮೇಡಮ್,
ಅರ್ಧಂಬರ್ಧ ಹೇಳಕ್ಕಲ್ಲ ಮೇಡಮ್
ನನಗೆ ನಂಬಿಕೆ ಇಲ್ಲ,
ನಿಮ್ಗೆ
ಇದು.
ನನಗೆ ನಂಬಿಕೆ
ಉದ್ದೇಶ
ಅರ್ಧಂಬರ್ಧ
ಇಲ್ಲ,
ಇಷ್ಟೇ, ನಾವು ಕೇಳ್ತಾರೋ ಉದ್ದೇಶ ಇಷ್ಟೇ, ಬರೀ ಇನ್ಸ್ಪೆಕ್ಟರ್ ಅಥವಾ ಕಾರ್ಪೊರೇಟ್ ರಾಜ್ಯ ತಿರುಗಿ ನೋಡುತ್ತೆ, ಯಾಕೆ ಹೇಳ್ಬಾರ್ದು ಸಿಎಂ ನ?
ಹೇಳಕ್ಕಲ್ಲ.
ನನಗೆ ಭದ್ರತೆ ಕೊಡ್ಲಿ ಸರ್.
ಅಂದ್ರೆ ಸಿಎಂ ವಿಚಾರದಲ್ಲಿ ನಿಮ್ಗೆ ಥ್ರೆಟ್ ಮಾತ್ರ ಇರೋದು, ಇವರಿಂದ ಏನು ಸಮಸ್ಯೆ ಇಲ್ಲ?
ಹೌದು ಹೌದು, ಇಲ್ಲ ಇಲ್ಲ, ನನಗೆ CM ವಿಷಯದಲ್ಲೇನೆ ಬಹಳ ಭಯ ಇರೋದು. ಮುನಿ ಯಾವ ಲೆವೆಲ್ ಅಲ್ಲಿ ಭಯ ಇಟ್ಟಿದ್ದಾನೆ ನನಗೆ ಅಂತ ನನಗೆ ಗೊತ್ತಿದೆ. ನಾನು ಶಿವರಾತ್ರಿ ಹಬ್ಬದ ದಿನ,
ಅಲ್ಲ, ಇದನ್ನು ಮಾಡಿರೋದು ಮುನಿರತ್ನವರೇ, ಅದನ್ನು ಮಾಡಿರೋದು ಮುನಿರತ್ನವರೇ ಅಂತ ಆದ್ಮೇಲೆ
ಹೌದು, ವ್ಯಕ್ತಿಗಳು ಡಿಫರ್ ಆಗ್ತಾರಲ್ವಾ ಸರ್, ವ್ಯಕ್ತಿಗಳು ಡಿಫರ್ ಆಗ್ತಾರಲ್ವಾ?
ಅಲ್ಲ, ನೀವು
ಮುನ್ರತ್ನಂಗೂ ಬೇರೆಯವ್ರಿಗೂ ಡಿಫರೆನ್ಸ್ ಇದೆ
ಪದೇ ಪದೇ.
ಅಲ್ಲ, ನೀವು ಇನ್ನೂ ನಾಲ್ಕು ಪ್ರಶ್ನೆ ಮಾಡಿ ಹಿಂಗೆ ಒಬ್ಬೊಬ್ರು ಬಿಡ್ತಿದ್ರೆ ಏನ್ ಪ್ರಯೋಜನ?
ಅಲ್ವಾ? ಖಂಡಿತ ಕೊಡ್ತೀನಿ ಸರ್, ನಂಗೆ ಭದ್ರತೆ ಕೊಡ್ಲಿ. ಇದು ಶಿವರಾತ್ರಿ ಹಬ್ಬದ ದಿನ ನಾನು ಅಲ್ಲಿ ಬಂದು ಕರಿತೀನಿ.
ಭದ್ರತೆ ಕೊಡ್ಬೇಕಾದ್ರೆ
ಈಗ ಅಷ್ಟು ಜನ ಸತ್ತವರಲ್ಲ ಸರ್, ಒಂದು ಜನ ನ್ಯಾಯ ಸಿಕ್ಕಿದ್ಯಾ?
ದುಬೈಯಿಂದ ಒಂದ್ ನಿಮಿಷ ಅಣ್ಣ, ದುಬೈಯಿಂದ ಒಂದು ನಂಬರಿಂದ ನಾನು ಹೇಳ್ತೀನಿ, ಇವತ್ತು ಮುನಿರತ್ನನ ಹತ್ರ ಎಲ್ಲ ಆಡಿಯೋಸ್ಗಳಿದೆ.
ದಾಖಲಾತಿನೇ ತೋರಿಸಿದ್ರೆ ಸಾಕು.
ನಾನು ವಿದ್ಯಾ ಹಿರೇಮಠ ಮಾತಾಡಿರೋ ಆಡಿಯೋನ ಎಡಿಟ್ ಮಾಡಿ ನನಗೆ ಹೆದರ್ಸಕ್ಕೆ ಅಂತ ಕಳಿಸ್ತಾನೆ. ಇದನ್ನ ನಾನು SIT ಕೊಟ್ಟಿದ್ದೀನಿ. ಆ್ಯಂಡ್ ನಾನು SITಗೆ ಎಲ್ಲಾದು ಕೊಟ್ಟಿದ್ದೀನಿ. ಸದ್ಯದಲ್ಲೇ ಚಾರ್ಜ್ ಶೀಟ್ ಬರುತ್ತೆ, ಅದರಲ್ಲೆಲ್ಲ ಗೊತ್ತಿರುತ್ತೆ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ರು ಅಂದ್ರೆ ಲೈಕ್
ಎಲ್ಲ ಹೆಸರು ಅದ್ರಲ್ಲಿದೆ.
ಸರ್, ಈಗ ಭದ್ರತೆ ಇಲ್ಲ ಭದ್ರತೆ ಇಲ್ಲ ಅಂತೀರಾ?
ಪೊಲೀಸ್ ಅವ್ರಿಗೆ ಹೇಳಿ ಇದು ಮಾಡ್ತಾನಂತ. ಇಲ್ಲ ಸರ್, ಪೊಲೀಸ್ ಅವ್ರಿಗೆ ಮುನಿರತ್ನ ಎದುರಿಸಿದ್ದು. ಪೀಣ್ಯದಲ್ಲಿ ಒಬ್ರು ಸರ್ಕಲ್ ಇನ್ಸ್ಪೆಕ್ಟರ್ ಒಂದು ಶೂಟ್ಔಟ್ ಮಾಡ್ತಾರೆ, ಕಾಲಿಗೆ ಶೂಟ್ ಮಾಡ್ತಾರೆ. ಅವ್ರನ್ನ ಮನೆಗೆ ಕರೆಸಿ ಅವ್ರದ್ದೇ ಒಂದು ವಿಡಿಯೋ ನನ್ನದು ಇದೇ ನನ್ನ ಹತ್ರ ನನಗೆ ತೋರ್ಸಕ್ ನನಗೆ ಅಸಹ್ಯ ಅನಿಸ್ತಾ ಇದೆ. ಆ ವ್ಯಕ್ತಿನ ಪಾಪ ಸರ್ಕಲ್ ಇನ್ಸ್ಪೆಕ್ಟರ್ನ ಕರೆದ್ಬಿಟ್ಟು ನಾನು ನಿನ್ಗೊಂದಷ್ಟು ಲಿಸ್ಟ್ ಕೊಡ್ತೀನಿ, ಇದೇ ಥರ ನೀನು ರೌಡಿ ಶೀಟರ್ ಅಂತ ಮಾಡ್ಬಿಟ್ಟು ಅವ್ರಿಗೂ ಶೂಟ್ ಮಾಡಬೇಕು ಅಂತ ಹೇಳಿದ್ರು. ಅಯ್ಯಪ್ಪ ಕಾಲು ಹಿಡ್ಕೊಂಡು ನನ್ನ ಮುಂದೆ ಹತ್ಬಿಟ್ಟ. ಬೇಡ ಸರ್, ದಯವಿಟ್ಟು ನಾನು ಏನೋ ಜೀವನ ಮಾಡ್ಕೊಂಡಿದ್ದೀನಿ, ನಾನು ಎಲ್ಲೋ ಹಳ್ಳಿ ಪಳ್ಳಿಲಿ ಹೋಗ್ಬಿಟ್ಟು ಜೀವನ ಮಾಡ್ಕೊಂಡಿರ್ತೀನಿ, ದಯವಿಟ್ಟು ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಹೊಟ್ಟೋದ. ಏನಂತ ಹೇಳ್ತೀಯ ಮುನಿರತ್ನ ನೀನು? ಯಾರ್ಯಾರಿಗೆ ಲೆಟರ್ ಬರ್ದಿದ್ಯಾ ನಿನಗೆ ಗನ್ಮ್ಯಾನ್ ಬೇಕು, ಪ್ರೊಟೆಕ್ಷನ್ ಬೇಕು ಅಂತ ಅಂದ್ಬಿಟ್ಟು? 6 ತಿಂಗಳಾಗಿದೆ ಸರ್ ನಾನು ಕಂಪ್ಲೇಂಟ್ ಕೊಟ್ಟು. ಒಂದು ವಾರಕ್ಕೆ ನಾನು ಲೆಟರ್ ಬರ್ದಿದ್ದೀನಿ, ಮೋದಿಜಿಗೆ ಬರ್ದಿದ್ದೀನಿ, ನಡ್ಡಾ ಸಾಹೇಬ್ರಿಗೆ ಬರ್ದಿದ್ದೀನಿ, ಅಮಿತ್ ಶಾಗ್ ಬರ್ದಿದ್ದೀನಿ, 3 ಜನಕ್ಕೂ ಲೆಟರ್ ಬರ್ದಿದ್ದೀನಿ, ನನಗೊಂದು ರಿಪ್ಲೈ ಇಲ್ಲ. ನೀನು ಒಬ್ಬ ರೇಪಿಸ್ಟು, ನಿನಗೆ ಗನ್ಮ್ಯಾನ್ ಬೇಕು, ನಿನಗೆ ಅವ್ರ ಕಡೆಯಿಂದ ಒಂದು ಉತ್ತರ ಬೇಕಾ? DK Shivakumar ಯಾಕೆ ಬರಬೇಕು? DCM sir ಅವಶ್ಯಕತೆ ಏನಿದೆ? ಅವ್ರಿಗೂ ನನಗೂ ಏನಿದೆ? ನೀವೇನಕ್ಕೆ ಕರೆದಿದ್ದೀರಾ? ಅವ್ರನ್ನ ಯಾಕೆ ಅವ್ರು ಬಂದು ಆಣೆ ಪ್ರಮಾಣ ಮಾಡ್ಬೇಕು? ಸೆಷನಲ್ಲಿ ಅವ್ರು ಏನಕ್ಕೆ ಆಣೆ ಪ್ರಮಾಣ ಮಾಡಬೇಕು? ನೀನ್ ನನ್ನ ಮೈ ಮುಟ್ಟಿರೋದು, ನೀನ್ ನನಗೆ ಕೊಡಬಾರ್ದು ಟಾರ್ಚರ್ ಕೊಟ್ಟಿರೋದು. 4 ವರ್ಷ ನಾನು ಎಷ್ಟು ಅನುಭವಿಸಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತಿದೆ. ಇವತ್ತು ನಾನು ನನ್ನ ಫ್ಯಾಮಿಲಿ ಒಟ್ಟಿಗೆ ಎಷ್ಟು ನರಕ ಅನುಭವಿಸ್ತಾ ಇದ್ದೀನಿ ಅನ್ನೋದು ನನಗೆ ಗೊತ್ತಿದೆ. ಮುನಿರತ್ನ, ನಾನು ಇಲ್ಲೇ ಇದ್ದೀನಿ, ಬಾ ಇವಾಗ. ನೀನ್ ಸೆಷನಲ್ಲಿ ಅಲ್ಲಿ ಬಾಯಿ ಬಡ್ಕೊಳ್ಳೋದಲ್ಲ, ಸೆಷನಲ್ಲಿ ಏನೇ ಇದು ಮಾಡಿದ್ರು ನಾವು ಒಳಗಡೆ ಬರೋಕ್ಕಾಗಲ್ಲ ಅಂತ ಬಾಯಿ ಬಡ್ಕೊಳ್ಳೋದಲ್ಲ ಮುನಿರತ್ನ, ಇಲ್ಲಿದ್ದೀನಿ ನಾನು, ಬಾ. ಬಂದು ನೀನು ಅದೇ ದೇವ್ರ ಫೋಟೋ ಇಟ್ಬಿಟ್ಟು ಆಣೆ ಪ್ರಮಾಣ ಮಾಡು. ಇಲ್ಲಾಂದ್ರೆ ದಯವಿಟ್ಟು ನಾನು ಬೇಡ್ಕೋತಾ ಇದ್ದೀನಿ ಸ್ಪೀಕರ್ ಸಾಹೇಬ್ರೆ, ನನಗೆ ಪರ್ಮಿಷನ್ ಕೊಡಿ, ನಾನು ಬಂದು ಅಲ್ಲಿ ಗಾಂಧಿ ಪ್ರತಿಮೆ ಹತ್ರ ಬರ್ತೀನಿ, ನಿಮ್ಮಗಳ ಮುಂದೆನೆ ನಾನು ಪ್ರಮಾಣ ಮಾಡ್ತೀನಿ.
ಇದರಲ್ಲಿ ಅವರು ಇವ್ರನ್ನ ಹೇಳೋದು ನನ್ನ ವಿಷಯಕ್ಕೆ ಆ ಪ್ರಮಾಣ ಈ ಪ್ರಮಾಣ ಅವಶ್ಯಕತೆ ಇಲ್ಲ. ನನ್ನ ಕೇಸ್ಗೆ ಏನ್ ಸಂಬಂಧಪಟ್ಟಿದೆ ನಾನ್ ಮಾತ್ರ ಆಣೆ ಪ್ರಮಾಣ ಮಾಡ್ಬೇಕು, ಬೇರೆ ಯಾರ್ದು ಅವಶ್ಯಕತೆ ಇಲ್ಲ. ಇವಾಗ ಬರ್ತೀಯಾ ಇಲ್ಲ ನಾನೇ ಬರ್ಬೇಕಾ?
ಆಮೇಲೆ ಇನ್ನೊಂದು ಮುಂದೆ ಹೇಳ್ಬಿಡ್ತೀನಿ, ಆಮೇಲೆ ಕೇಳೋಣ ಪ್ರಶ್ನೆ.
ಮಾಡಿದ್ದಾರೆ, ಬೆಂಗಳೂರು ಅಭಿವೃದ್ಧಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ, ಅವ್ರಿಗೆಲ್ಲ ಗೌರವ ಇಲ್ವಾ? ಏನ್ ಮಾಡ್ತಿದ್ರಿ ಸೆಷನ್ ಅಲ್ಲಿ? ನಿಮ್ಗೆ ಯಾರಿಗೂ ಅಕ್ಕ ತಂಗಿ ಇಲ್ವಾ? ನಿಮ್ಗೆ ತಾಯಿ ಜನ್ಮ ಕೊಟ್ಟಿಲ್ವಾ? ಶಾಸಕರ ಬಗ್ಗೆ ಚರ್ಚೆ ಮಾಡಲ್ವಾ? ತಪ್ಪು ಕ್ರಮ ತಗೊಳ್ಳೋದು ಬೇಡವಾ? ಕೇಳಿರೋದು ಸುಳ್ಳ ಇಲ್ಲ FSL ಸುಳ್ಳ, SIT ಸುಳ್ಳ, ಇಲ್ಲ ದಾಖಲೆಗಳು ಕೊಟ್ರೆ ಸುಳ್ಳ? ಚೆಕ್ ಮಾಡ್ಲಿ. ಒಂದ್ ಮೀಡಿಯಾದಲ್ಲಿ ಕುಂತ್ಕೊಂಡು ಐತೆ ಐತೆ ಅಂತ ಹೇಳಿ ಮಾತಾಡ್ತಾನಲ್ಲ, ನಮ್ಗೆ ನೋವಾಗಲ್ವಾ? ಇವನ್ ಜೀವನ ಮಾತ್ರ ಮುಗಿಯೋದು, ಬೇರೆ ಜೀವನಗಳು ಹಾಳಾದ್ರೂ ಮುಗಿಯಲ್ಲ. ನಾವು ಮೂರು ಪಕ್ಷದ 224 ಶಾಸಕರಲ್ಲಿ ಕೇಳ್ತೀವಿ. ಬರೀ ಶಾಸಕರಲ್ಲಿ ಅಷ್ಟೇ ಅಲ್ಲ, ಸಾಮಾನ್ಯ ಜನಕ್ಕೂ ಗೌರವ ಇದೆ. ನೀವು ಚರ್ಚೆ ಬರೋದಾದ್ರೆ ಹನಿಟ್ರ್ಯಾಪ್ ಬಳಸಿದ ಹೆಣ್ಮಕ್ಳು ಸೇರಿ ಅವರ ದಾಖಲೆಗಳು ಸೇರಿ ನೀವು ಯಾವುದೇ ಶಾಸಕರು ಬಂದ್ರು ನಾವು ಚರ್ಚೆಗೆ ರೆಡಿ ಇದ್ದೀವಿ. ಪ್ರೆಸ್ ಕ್ಲಬ್ಗಾದ್ರೂ ಬರಲಿ, ನೀವು ವಿಧಾನಸೌಧ ಮೆಟ್ಲು ಮುಂದೆನೆ ಬಂದ್ರು ಬರ್ತೀವಿ. ಯಾಕಂದ್ರೆ ನಾವು ಒಳಗಡೆ ಹೋಗೋಕೆ ನಮಗ್ ದೇವರ ಅವಕಾಶ ಕೊಟ್ಟಿಲ್ಲ. ನೀವೆಲ್ಲರ ಬಗ್ಗೆ ಲಘುವಾಗಿ ಮಾತಾಡೋದಲ್ಲ, ಅವನನ್ನು ಒಳಗಡೆ ಬಿಟ್ಕೊಂಡಿರೋದು ಎಲ್ಲ ಶಾಸಕರು ಮಾಡಿದಂತ ಅಪರಾಧನೇ. ಎಲ್ಲರಿಗೂ ಗೊತ್ತಿದೆ ಅವನ ಅಪರಾಧಿ ಅಂತ, ಆದ್ರೆ ಭಯ ಯಾಕೆ ಅಂತ ಗೊತ್ತಿಲ್ಲ.
ಆತನ ಇಮಿಡಿಯೇಟ್ ಆಗಿ ಹೊರಗಡೆ ಹೊರಗಡೆ ತಬ್ಬಿ ಅವನ್ನ. ಆತ ವಿಧಾನಸೌಧದಲ್ಲಿ ಪ್ರಜಾಪ್ರತಿನಿಧಿಯ ಕೂತ್ಕೊಳ್ಳೋಕೆ ಅವನಿಗೆ ಅರ್ಹತೆ ಇಲ್ಲ. ಆತನ ಮೇಲೆ ಎಲ್ಲಾ ರೀತಿ ರೇಪ್ ಕೇಸ್ ಇದೆ. ಅದ ಒಬ್ಬ ಕಾಂಟ್ರಾಕ್ಟರ್ ಹತ್ರ 30 ಲಕ್ಷ ರೂಪಾಯಿ ಲಂಚ ಕೇಳಿ ಅವರು ಹೆಣ್ಮಕ್ಳನ್ನ, ಅವ್ರ ಮನೆಯವ್ರನ್ನ, ತಾಯಿನ, ಹೆಂಡತಿನ ಹಾಸಿಗೆ ಕರೀತಾನೆ. ವಿಡಿಯೋ ರೆಕಾರ್ಡಿಂಗ್ ಇತ್ತು, ನಿಮ್ಮ ಮಾಧ್ಯಮಗಳೆಲ್ಲ ಅದೆಲ್ಲ ಪ್ರಚಾರ ಆಗಿದೆ. ದಲಿತರನ್ನ ನಿಂದಿಸಿ ಒಲಿಯ ಮಾತಿಗೆ ಅಂತ ಬೈದು ಬೈದು ಅವ್ರ ಹೆಣ್ಮಕ್ಳನ್ನ ಮಂಚಿಗೆ ಕರೆದಿರೋಂಥದ್ದು ಆಡಿಯೋ ನಿಮ್ದು ಟೆಲಿಕಾಸ್ಟ್ ಆಗಿದೆ. ಈಗ ಹೇಳ್ತಾ ನನ್ನ ಮೇಲೆ ಸುಳ್ಳು ಸುಳ್ಳು ನಮಗೆ ಅಟ್ರಾಸಿಟಿ ಕೇಸ್ ಹಾಕ್ತಾರೆ. ಯಾವ್ದ್ರಿ ಸುಳ್ಳು? FSL report ಸುಳ್ಳ? ನಿಮ್ ಮೇಲೆ FIR ಆಗಿರೋದು ಸುಳ್ಳ? ವಿಧಾನಸೌಧದಲ್ಲಿ ಯಾರು ಕೇಳೋರಿಲ್ಲ ಅಂತೇಳಿ ನಿನ್ ಬಾಯಿಗೆ ಬಂದಾಗ ನೀನ್ ಬರೀ ಸುಳ್ಳು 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 ಮಾತಾಡ್ಕೊಳಕ್ಕೆ ಯಾಕೆ ಸ್ಪೀಕರ್ ಸಾಹೇಬರು ಅವ್ರಿಗೆ ಅವಕಾಶ ಕೊಡ್ತೀರಾ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಸ್ಪೀಕರ್ ಸಾಹೇಬರಿಗೆಲ್ಲ ನಾನು ಮೊದಲಾಗಿ ಕೇಳ್ಕೊಳ್ಳೋದು, BJP ನಮ್ಮ ಶಾಸಕಾಂಗ ಪಕ್ಷಕ್ಕೆ ಕೇಳ್ಕೊಳ್ತಾ ಇರೋದು, ನಿಮ್ಮ ಪಕ್ಷದಲ್ಲಿ ನಿಮ್ದು ನ್ಯಾಷನಲ್ ಪಾರ್ಟಿ, ಜನಗಳು ಅಪಾರ, ಇಡೀ ಭಾರತದಲ್ಲಿ ಅತಿ ಹೆಚ್ಚಿನ ಮೆಂಬರ್ಶಿಪ್ ಇರುವಂತ ಪಕ್ಷ ಅಂತ ನೀವು ಹೇಳ್ಕೊಂತೀರಾ. ಇಂಥ ಒಬ್ಬ ನೀಚ ಒಬ್ಬ ರಾಜಕಾರಣ ನಿಮ್ಮ ಪಕ್ಷದಲ್ಲಿ ಇಟ್ಕೊಂಡ್ರೆ ಇಡೀ ವಿಶ್ವ ಮಾತಾಡುತ್ತೆ, ಪ್ರಪಂಚ ಮಾತಾಡುತ್ತೆ. BBP ನಾನು ನೋಡಿದ್ದೀನಿ, BBC news ಅಲ್ಲಿ ಬಂತು, CNN news ಅಲ್ಲಿ ಬಂತು, ವಿಧಾನಸೌಧದಲ್ಲಿ ಅತ್ಯಾಚಾರ ಒಬ್ಬ BJP MLA ಮಾಡ್ದ ಅಂತ. BBC ಅಲ್ಲಿ ಬಂದ್ಮೇಲೆ ಇಡೀ ಪ್ರಪಂಚ ನೋಡಿರುತ್ತೆ. ಆತನ ಇನ್ನೂ ನೀವು ಹೆಗಲ ಮೇಲೆ ಕೈ ಹಾಕೊಂಡು ಪಕ್ಕದಲ್ಲಿ ಕುಂಡಿಸ್ಕೊಂತೀರಾ ಅಂತ ಹೇಳಿದ್ರೆ ನಿಮ್ಮ ಪಕ್ಷದ ಗೌರವ ಘನತೆ ನೀವೇ ಹಾಳು ಮಾಡ್ಕೊಂತೀರಾ.
ದಯವಿಟ್ಟು ಕೂಡಲೇ ಆಮೇಲೆ ನಿಮ್ಮ ಪಕ್ಷದಿಂದ ಸಸ್ಪೆಂಡ್ ಡಿಸ್ಮಿಸ್ ಮಾಡಿದ್ರೆ ಅಷ್ಟೋ ಇಷ್ಟೋ ಉಳಿಸ್ಕೊಂಡಿರೋ BJP ಪಕ್ಷದ ಗೌರವ ಆದ್ರೂ ಉಳಿಯುತ್ತೆ ಅಂತ ನಾನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನೋಡಿ, ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಪೀಣ್ಯಲ್ಲಿ ಈ ಸಂತ್ರಸ್ತನೇ ಕಂಪ್ಲೇಂಟ್ ಕೊಟ್ಟಿರೋದು ಅಟ್ರಾಸಿಟಿ ಮುನಿರತ್ನ ಮೇಲೆ. ಆಕೆ ಆ ಅರ್ಜಿಯಲ್ಲಿದ್ದಪ್ಪ ಇಲ್ಲಿದೆ ನೋಡಿ, ಇದೇ ವ್ಯಕ್ತಿನೇ ಹೋಗಿ ಮುನಿರತ್ನ ಖಾಲಿ ಹಿಡ್ದಿದ್ದು. ಅಣ್ಣ ನಮ್ಗೆ ಒಂದು ದಿನ ಅವಕಾಶ ಕೊಡೋಣ, ಖಾಲಿ ಮಾಡ್ಕೊಂಡು ಹೋಗ್ತೀವಿ ಅಣ್ಣ, ಕಾಪಾಡೋಣ ಅಂತ. ಈಕೆಗೆ ಮುನಿರತ್ನ ಕಾಲಲ್ಲಿ ಒದ್ದಿದ್ದು. ಅವರು ಬಂದಾರೆ ವಿಧಾನಸೌಧದಲ್ಲಿ ಕೇಳೋರಿಲ್ಲ ಅಂತ ಹೇಳಿ ನಾನು ಆ ಅಮ್ಮ ಓಡ್ ಬಂದು ಖಾಲಿ ಹಿಡ್ಕೊಂಡು ನಾನು ಹಿಂಗೆ ಮುಟ್ಟದೆ ಯಾರು ಫೋಟೋ ಹಿಡಿದು ಪೊಲೀಸ್ ಸ್ಟೇಷನ್ ಕಳಿಸಿ ಅಟ್ರಾಸಿಟಿ ಹಾಕಿದ್ರೆ ಅಂತ ಸುಳ್ಳು ಹೇಳ್ತಾ ಇದೆಯಾ.
ಕಾಲಲ್ಲಿ ಓದಿ ಹೇಳ್ಕೊಡ್ರಿ.
ಕಾಲಲ್ಲಿ ಒದ್ದಿರೋದು ನೋಡಿ, ಬೇಕಂದ್ರೆ ಮೈಕ್ ಕೊಡ್ತೀನಿ, ಆಕೆ ಮಾತಾಡ್ತಾರೆ.
ಸರ್, ಮುನಿರತ್ನರು ಬಂದಿದ್ದರು ಬೆಳಗ್ಗೆನೆ. ಸರ್, ನಮಗೊಂದಿನ ಅವಕಾಶ ಕೊಡು, ಈ ಥರ ಎಲ್ಲ ನೀನು ಮಾಡಬೇಡ ಸರ್, ನೀವೇ ಹಾಕ್ಸ್ತೀರಲ್ಲ ಇಲ್ಲಿ, ಈ ಥರ ಮಾಡಿದ್ರೆ ಹೆಂಗೆ ಸರ್ ಅಂತ ನಾವು ಕೇಳಿದ್ವಿ ಸರ್. ಕೆಲ್ಸಕ್ಕೆ ಹೋಗಿದ್ವಿ, ಕೆಲ್ಸಕ್ಕೆ ಹೋಗಿ ಬಂದ್ವಿ. ಏ ಮುಂಡೆ ಮಗಳೇ, ನೀನು ಏನ ಕೇಳಕ್ಕ, ನೀನು ಕೇಳೋಕ್ಕೇನು ನಿಮ್ಮ ಅಪ್ಪನ ಜಾಗನ ಇದು? ನೀನು ಹಾಕೋದು ಓಟು ಯಾರಿಗೆ ಹಾಕ್ತಿ? Congress ರಿಗೆ ಹಾಕ್ತಿದ್ದು ನೀನು. ಹಾಕಿಬಿಟ್ಟು ಇಲ್ಲಿ ನನ್ನ ಕಾಲು ಹಿಡಿಯೋಕೆ ಬಂದಿದ್ದೆ ನೀನು ಮುಂಡೆ ಮಗಳೇ ಅಂತ ಅದು ಕತ್ತು ಹಿಡ್ದು ಗೇಸಿ ನನ್ನ ತಳ್ಳಿದ್ರು ಸರ್. ತಳ್ಳೋಣ ಸರ್, ನನಗೆ ಒಂದೇ ದಿನ ಟೈಮ್ ಕೊಡು ಸರ್, ನಾವು ಯಾಕಡೆನ ಖಾಲಿ ಮಾಡ್ಕೊಂಡು ಹೋಗ್ತೀವಿ, ನಿನ್ನ ಕೈ ಮುಗಿತೀನಿ ಸರ್, ನಿನ್ನ ಕಾಲು ಬೀಳ್ತೀನಿ ಅಂತ ನನ್ನ ಕಾಲು ಬೀಳಕ್ಕೆ ಹೋದ್ರೆ ಕತ್ತು ಹಿಡಿದು ತಳ್ಳಿದ್ರು ಸರ್. ಮುನಿರತ್ನನೇ, ಮುನಿರತ್ನ ಬಿಟ್ಟರೆ ಯಾರೂ ಬಂದಿಲ್ಲ ನಮ್ಮಲ್ಲಿ. ಆಗಿಂದಾಗೆ ಹೋಗಿ ಎರಡು JCB ತಂದು ತಳ್ಳಿಬಿಟ್ರು ಸರ್ ಅವರು. ಅವರೇ ಬಂದು ಇದೆಲ್ಲ ಅನ್ಯವಾಗಿ ಮಾಡಿರೋದು. ಮುನಿರತ್ನ ಮಾಡಲಾರ್ದ ನಾವು ಯಾವ್ದು ಕಾರಣಕ್ಕೂ ಅನ್ನಲ್ಲ. ನಾವು ನಮ್ಗೇನು ಬೇಕು, ಎಲ್ಲೇ ಒಂದು ದಿನ ದುಡ್ಕೊಂಡು ತಿನ್ನೋಕೆ ಒಂದು ಜೋಪಡಿ ಕೊಡು ಅಂತ ಕೇಳೀವಿ ಸರ್. ಮತ್ತೆ ಅದನ್ನು ಬಿಟ್ಟು ಏನು ಕೇಳಿಲ್ಲ. ಅವರೇ ನಮ್ಮನ್ನ ಹಾಕ್ಸಿದ್ದವ್ರನ್ನ ಅವರೇ, ಅವರು ತಳಿದವ್ರನ್ನೂ ಅವರೇ. ಮುನಿರತ್ನ ಬಿಟ್ಟರೆ ನಮ್ಗೆ ಯಾರು BJP ಬಂದಿಲ್ಲ, ಯಾರೂ ಬಂದಿಲ್ಲ ನಮ್ಗೆ. ಸುಳ್ಳೇ ಆರೋಗ್ಯ ಯಾಕೆ ಮಾಡ್ಬೇಕು ಸರ್? ನಾವು ಅನ್ಯವಾಗಿ ನಾವು ಏನು ಮಾಡೀವಿ? ಅವ್ನ್ದು ಏನಾನ ನಾವು ಕಿತ್ಕೊಂಡಿವಿ? ಎಂಥದ್ದು ನಾವು ಕಿತ್ಕೊಂಡಿಲ್ಲ. ಒಂದೇ ದಿನ ನಮ್ಗೆ ಟೈಮ್ ಕೊಡು ಅಂತ ಅಷ್ಟು ಕೇಳಿದ್ರೆ ನಾನು ವಯಸ್ಸಾದೊಳಗೆ ನಿಮ್ಮ ತಾಯಿ ಸರಿ ಸರ್, ನಿಮ್ಮ ಕಾಲು ಬಿದ್ದು ಬೇಡಿಕೆಂತೀನಿ, ನಮ್ಮ ಜನ ಎಲ್ಲ ಕೆಲ್ಸಕ್ಕೆ ಹೋಗ್ಯಾರ, ನಾನು ಕಾಲು ಬಿದ್ದರೆ ನನ್ನ ಮಗನಿಗೆ ಬೀಳ್ತೀನಿ ಅಂತ ಕೇಳ್ತೀನಿ ಸರ್ ಅಂತಂದರೆ ನನಗೆ ಜಾಡಿಸಿ ಹಿಡಿದು ದಬ್ಬಿ ಜಾತಿ ಕುಲ ಎಲ್ಲ ಬೈದು JCB ತಂದು ಅವರೇ ತಳ್ಳಿದ್ರು ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.